ನಮಸ್ಕಾರ ಸಹೃದಯ ಸದಸ್ಯರೇ. ಈಗ ನಾನು ಯಾರನ್ನ ಸಂದರ್ಶನ ಮಾಡುತ್ತಿದ್ದೀನಿ ಅಂತ ಅಂದ್ರೆ, ಇವರು ಬಹಳ ಒಳ್ಳೆಯ ನಿರೂಪಕಿ, ಗಾಯಕಿ, ತುಂಬಾ ಚೆನ್ನಾಗಿ ಕವನ ಬರೀತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಮತ್ತೆ ಇನ್ನೇನು ಹೇಳ್ಬೋದು, ಎಲ್ಲರ ಅಚ್ಚುಮೆಚ್ಚಿನ ಗೆಳತಿ, ಒಬ್ರಿಗೆ ಅಕ್ಕ ಆದ್ರೆ ಒಬ್ರಿಗೆ ತಂಗಿ ಆಗಿರ್ತಾರೆ. ಯಾರಿರಬಹುದು ಅವ್ರಿಗೆ? ಬೇರೆ ಯಾರೂ ಅಲ್ಲ, ಚಂದ್ರಿಕಾ ಕಲಾ ಬಳಗದ ನಿರ್ವಾಹಕರಲ್ಲೊಬ್ಬರಾಗಿರುವಂತಹ ಶ್ರೀಮತಿ ವಿಶಾಲ ಅವರು. ಬನ್ನಿ, ಅವ್ರ ಜೊತೆ ಒಂದಷ್ಟೊತ್ತು ಕಾಲ ಕಳೆಯೋಣ ಅಲ್ಲ. ನಮಸ್ತೆ ವಿಶಾಲ ಅವರೇ, ಹೇಗಿದ್ದೀರಾ? ಕಲಾಚಾವಡಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಮತ್ತು ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಚಂದ್ರಿಕಾ ಅಕ್ಕ, ತಮಗೂ ಸಹ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಹಾಗೂ ಕಲಾಚಾವಡಿಯ ನನ್ನೆಲ್ಲ ಮಾತೆಯರಿಗೆ, ಸಹೋದರಿಯರಿಗೆ, ಸ್ನೇಹಿತೆಯರಿಗೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ವಿಶಾಲ ಅವರೇ, ಓ ಅಲ್ಲ ಅಲ್ಲ, ನಾವು ವಿಶಾಲ ಅವರಂದ್ರೆ ನಿಮ್ಗೆ ಕೋಪ ಬರುತ್ತೆ, ಅಕ್ಕ ಅಂತೀರಾ ಅಲ್ವಾ? ವಿಶಾಲ, ನನ್ಗೆ ನಿಮ್ ಬಗ್ಗೆ ಸುಮಾರು ನಾನು ನಿಮ್ ತಿಳ್ಕೊಂಡಿದ್ದೀನಿ, ನಿಮ್ಮ ಪ್ರೊಫೈಲ್ ಅಲ್ಲಿ ನೋಡಿರಬಹುದು. ಮತ್ತೆ ಕಾಮನ್ ಆಗಿ ಯಾರು ಫ್ರೆಂಡ್ಸ್ ಇರ್ತಾರಲ್ಲ, ಅವರೆಲ್ಲ ವಿಶಾಲ ಬಗ್ಗೆ ಏನಾರ ಹೇಳಿದ್ರೆ ಕೇಳಿಸ್ಕೊಳ್ಳೋ ಅಂತ ಒಂಥರ ಇಂಟ್ರೆಸ್ಟಿಂಗ್ ವಿಷಯ ಇದ್ರೆ ನಾನು ತಿಳ್ಕೊಳ್ತಾ ಇರ್ತೀನಿ. ಆದ್ರೂ ಸಹ ನಿಮ್ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಶಿಕ್ಷಕಿ ಅಂತ ಮಾತ್ರ ನನಗೆ ಖಂಡಿತ ಗೊತ್ತು, ಮತ್ತೆ ನಿಮ್ಮ ಸಂಗೀತದ ಪಯಣದ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಇದು ನಮ್ಗೆಲ್ಲರಿಗೂ ತಿಳಿಸ್ಕೊಡ್ಬೋದಾ ವಿಶಾಲು?
ಅಕ್ಕ, ನನ್ನ ಪರಿಚಯ ಅಂತಂದ್ರೆ ನಾನು ಮೂಲತಃ ಬಳ್ಳಾರಿ ಜಿಲ್ಲೆಯವಳು. ಅಂದರೆ ಇತ್ತೀಚೆಗೆ ಅದು ವಿಜಯನಗರ ಜಿಲ್ಲೆ ಅಂತ ನಾಮಕರಣ ಆಗಿದೆ. ಬಳ್ಳಾರಿ ಜಿಲ್ಲೆ ಅಂದರೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗಳಿ ಎಂಬ ಪುಟ್ಟ ಗ್ರಾಮ ನನ್ನ ಹುಟ್ಟೂರು. 9ನೇ ಶತಮಾನದ ಕನ್ನಡದ ಮೊದಲ ಗದ್ಯ ಗ್ರಂಥ ವಡ್ಡಾರಾಧನೆ ಕರ್ತೃ ಶಿವಕೋಟಾಚಾರ್ಯ ಅಂತ ಅವರು ನಮ್ಮ ಊರಿನವರೇ ಅನ್ನೋ ಹೆಮ್ಮೆ ನಮಗೆಲ್ಲ ಇದೆ. ಮತ್ತೆ ನನ್ನ ಗಂಡನ ಮನೆಯು ಅಲ್ಲೇ ಹತ್ತಿರದ ಹೂವಿನಹಡಗಲಿ ತಾಲೂಕಿನ ಉತ್ತಂಗಿ ಎಂಬ ಗ್ರಾಮ. ತಮಗೆ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರ ಪರಿಚಯ ಚೆನ್ನಾಗೇ ಇರಬಹುದು. ಸರ್ವಜ್ಞನ ವಚನಗಳಿಗೆ ಹೊಸ ರೂಪವನ್ನು ಕೊಟ್ಟು ಸರ್ವಜ್ಞನ ವಚನ ಸಂಗ್ರಹವನ್ನು ಹೊರತಂದವರವರು. ಅವರ ಮೂಲ ಸ್ಥಳ ನಮ್ಮ ಗ್ರಾಮ. ಮತ್ತೆ ನಮ್ಮ ಕುಟುಂಬದ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ಒಬ್ಬ ರೈತ ಕುಟುಂಬಕ್ಕೆ ಸೇರಿದವಳು. ನನ್ನ ತಂದೆ ಶ್ರೀ ವಿಶ್ವನಾಥ್ ಗೌಡ್ ದೇಶಕ್ಕೆ ಅನ್ನ ನೀಡುವಂತಹ ಅನ್ನದಾತ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ಹಾಗೂ ನನ್ನ ತಾಯಿ ಶ್ರೀಮತಿ ಕುಸುಮಾ ವಿಶ್ವನಾಥ್ ಗೌಡ್ ಅವರು ಒಬ್ಬ ಗೃಹಿಣಿ. ನನಗೆ ಒಬ್ಬ ತಮ್ಮ, ಒಬ್ಬ ತಂಗಿ ಇದ್ದಾರೆ.
ಮತ್ತು ನಾನು ಈಗ ಪ್ರಸ್ತುತ ಹುಬ್ಬಳ್ಳಿಯಲ್ಲಿ ಸುಮಾರು 23 ವರ್ಷಗಳಿಂದ ನಾವು ವಾಸವಾಗಿದ್ದೇವೆ. ನಾನು ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅಕ್ಕ ನನಗೆ ಮನೆಯಲ್ಲಿ ತುಂಬಾನೇ ಬೇಗನೆ ಮದುವೆ ಮಾಡಿಬಿಟ್ರು. ಅಂದರೆ PUC ಮುಗಿದ ವರ್ಷವೇ ನನ್ನ ಮದುವೆ ಆಗೋಯ್ತು. ಹಾಗಾಗಿ ನನ್ನ ಡಿಗ್ರಿಗಳೆಲ್ಲ ಮದುವೆ ನಂತರ ಪಡೆದವುಗಳೇ. ಮದುವೆ ಆಯಿತು, ಮಗ ಹುಟ್ಟಿದ, ಆನಂತರ ಅವನು ಶಾಲೆಗೆ ಹೋಗಲು ಪ್ರಾರಂಭಿಸಿದ ನಂತರ ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದೆ. ಆನಂತರ BCom ಮುಗಿಸಿದೆ. ಆನಂತರ ಕಂಪ್ಯೂಟರ್ ಅಪ್ಲಿಕೇಶನ್ಸ್ನಲ್ಲಿ PG diploma ಮಾಡಿಕೊಂಡೆ. ಆ ಬೇಸ್ ಮೇಲೇ ನಾನು ಕಂಪ್ಯೂಟರ್ ಶಿಕ್ಷಕಿಯಾಗಿ ಸುಮಾರು 13 ವರ್ಷಗಳ ಕಾಲ ಕೆಲಸ ಮಾಡಿದೆ. ಆನಂತರ B.Ed ಆಯಿತು. ಹೀಗೆ ನನ್ನ ಮಗನ ಜೊತೆ ಜೊತೆಗೆ ನನ್ನ ವಿದ್ಯಾಭ್ಯಾಸವೂ ಕೂಡ ನಡೀತಾ ಬಂದಿದೆ. ಈಗ ನಾನೊಬ್ಬ ಭಾಷಾ ಶಿಕ್ಷಕಿಯಾಗಿದ್ದೇನೆ. ನಮ್ಮ ಮನೆಯಲ್ಲಿ ಯಾರೂ ಸಂಗೀತಗಾರರಿಲ್ಲ, ಮತ್ತು ಹಾಗಾಗಿ ನನಗೆ ಆ ಹಿನ್ನೆಲೆ ಖಂಡಿತ ಇಲ್ಲ. ಆದರೆ ನನ್ನ ಸೋದರ ಮಾವನವರು ನಮ್ಮೂರಲ್ಲಿ ಪೆಟ್ಟಿಗೆ ಮಾಸ್ಟರ್ ಅಂತಾನೆ ಅವ್ರನ್ನ ಕರೀತಾರೆ. ಊರಲ್ಲಿ ಭಜನಾ ಮಂಡಳಿಗಳಿರುತ್ತಲ್ಲ, ಆ ಭಜನಾ ಮಂಡಳಿಯ ಸದಸ್ಯರು ಕೂಡ ಹೌದವರು. ನಮ್ಮ ತಾತನವರು, ಅಂದರೆ ನಮ್ಮ ತಾಯಿಯ ತಂದೆಯವರು ಈ ಸಂಗೀತದಲ್ಲಿ ಆಸಕ್ತಿ ಹೆಚ್ಚಿತ್ತು ಅಂತ ನಾವು ಹಿರಿಯರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಅವರು ಈ ಊರುಗಳಲ್ಲಿ ಬಯಲಾಟಗಳು ಆಗ್ತಾವಲ್ಲ, ಆ ಬಯಲಾಟಗಳಿಗೆ ಹಾಡ್ತಿದ್ರಂತೆ, ಹೆಚ್ಚಾಗಿ ಸಂಗೀತವನ್ನ, ಶಾಸ್ತ್ರೀಯ ಸಂಗೀತವನ್ನ ಆಲಿಸ್ತಿದ್ರಂತೆ. ಹಾಗಾಗಿ ಅದು
ನೋಡಿ, ಎಷ್ಟೊಂದು ವಿಷಯ ನಿಮ್ಮ ಬಗ್ಗೆ ತಿಳ್ಕೊಂಡಂಗಾಯ್ತು, ನಿಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಎಷ್ಟು ತಿಳ್ಕೊಂಡಂಗಾಯ್ತು. ನೀವೊಂದು ಮಾತು ಹೇಳಿದ್ರಿ, ರೈತನ ಮಗಳು ಅಂತ ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಆಗುತ್ತೆ ಅಂತ. ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ನಾನು ನಮ್ಮ ಶಾಲೆಯಲ್ಲಿ ಮಕ್ಳಿಗೆ ಹೇಳ್ತಾ ಇರ್ತೀನಿ, ದೇವ್ರ ನಂತರ ಯಾರಿಗ್ ನಾವು ಕೈ ಮುಗಿಬೇಕು ಅಂದ್ರೆ ಅನ್ನ ಕೊಡೋ ರೈತನ್ಗೆ ಮತ್ತೆ ದೇಶನ್ ಕಾಯ್ತಿರುವಂತಹ ಸೈನಿಕರಿಗೆ ಅಂತ ಹೇಳಿ. ವಿಶಾಲ್, ನಮ್ಮ Kalaa Chaavadi ಶುರು ದಿನದಿಂದ ನೀವು ಸಾಹಿತ್ಯ ಚಾವಡಿಲಿ ಆವಾಗ ತುಂಬಾ ಕವನಗಳನ್ನ ಕಳಿಸ್ತಾ ಇದ್ರಿ. ಆಮೇಲೆ ಈ ಶಿಕ್ಷಕಿ ಆದ್ರಿಂದ ಸ್ಕೂಲೆಲ್ಲ ಶುರು ಆದ್ಮೇಲೆ ಸ್ವಲ್ಪ ಕಳಿಸೋದು ಕಮ್ಮಿ ಆಯ್ತು. ಆದ್ರೂ ನಮ್ದೇನಾರ ಥೀಮ್ ಇದ್ರೆ ಖಂಡಿತ ನೀವು ಕಳಿಸ್ಕೊಡ್ತೀರಾ. ನಿಮ್ಮ ಕವನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಹೇಗೆ ನಿಮ್ಗೆ ಈ ಸಾಹಿತ್ಯದ ಬಗ್ಗೆ ಅಭಿರುಚಿ ಬೆಳೀತು, ಹೆಂಗೆ ಒಲವು ಮೂಡ್ತು ಅಂತ ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಅಕ್ಕ, ನನಗೆ ಈ ಸಾಹಿತ್ಯದ ಒಲವು ನನ್ನ ಶಾಲಾ ದಿನಗಳಿಂದನೂ ಇದೆ ಅಂತ ಹೇಳ್ಬೋದು. ನೀವೇ ರಾಗ ಸಂಯೋಜಿಸಿ ಹಾಡಿರುವಂತಹ ಶ್ರೀಮಂತ ನೆಲೆ ಇದು ಕರುನಾಡು, ಆ ಹಾಡು ನಾನು 10ನೇ ತರಗತಿಯಲ್ಲಿದ್ದಾಗ ಬರೆದದ್ದು. ಈ ಥರ ಸಣ್ಣ ಪುಟ್ಟ ಕವನ ಲೇಖನ ಬರೀತಿದ್ದೆ. ಮತ್ತು ಎಲ್ಲ ಪ್ರಬಂಧ ಸ್ಪರ್ಧೆಗಳಲ್ಲಿ, ಬರಹ ಸ್ಪರ್ಧೆಗಳಲ್ಲಿ ತಪ್ಪದೇ ಭಾಗವಹಿಸ್ತಿದ್ದೆ. ಕಾಲೇಜಿನಲ್ಲಿಯೂ ಕೂಡ ಅದು ಮುಂದುವರಿತು. ಆನಂತರ ಮದುವೆಯ ನಂತರ ಅದು ನಿಂತು ಹೋಯಿತು. ಆಮೇಲೆ ಬಹಳ ವರ್ಷಗಳ ನಂತರ ಹೊಸ ಸ್ಮಾರ್ಟ್ಫೋನ್ ತಗೊಂಡ್ಮೇಲೆ, ಈ FB ಲೋಕಕ್ಕೆ ಪರಿಚಯ ಆದಮೇಲೆ, ಹಲವಾರು ಸಾಹಿತ್ಯ ಚಟುವಟಿಕೆಗಳ ಗುಂಪುಗಳಿಗೆ ಸೇರ್ಕೊಂಡ್ಮೇಲೆ ಬರೆಯುವಂಥ ಹವ್ಯಾಸಕ್ಕೆ ಮತ್ತೆ ಪುನರ್ಜೀವ ಸಿಕ್ತು ಅಂತ ಹೇಳ್ಬಹುದು ಅಕ್ಕ.
ವಿಶಾಲ, ನೀವು ಮಲ್ಟಿ ಟ್ಯಾಲೆಂಟೆಡ್ ಅಂತ ಖಂಡಿತ ಹೇಳಬಹುದು. ಯಾಕೆ ಅಂತ ಹೇಳ್ತೀರಾ? ಹಾಡ್ತೀರಾ, ಕವನ ಬರೀತೀರಾ, ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಒಳ್ಳೆಯ ನಿರೂಪಕಿ ನೀವು. ನೀವು ಹೇಗೆ ಹೊರಗಡೆ ಎಲ್ಲಾದರೂ ನಿರೂಪಣೆ ಮಾಡಿದೀರಾ, ಕವಿಗೋಷ್ಠಿಗಳನ್ನ ಅಟೆಂಡ್ ಮಾಡಿದೀರಾ, ಅಲ್ಲೇನಾದ್ರೂ ನಿರೂಪಣೆ ಮಾಡಿದೀರಾ, ಹೇಗೆ ನಿಮ್ಗೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬೋದಾ ನಮ್ಗೆ?
ಅಯ್ಯಯ್ಯೋ, ಹಾಗೇನಿಲ್ಲ ಅಕ್ಕ, ನೀವು ತುಂಬಾನೇ ಹೊಗಳ್ತಾ ಇದ್ದೀರಾ ನನ್ನ. ನಾನಂತೂ ತುಂಬಾ ತುಂಬಾ ಸಾಧಾರಣವಾಗಿ ಹಾಡುವಂಥವಳು, ಸಾಧಾರಣವಾಗಿ ಬರಿತೇನೆ, ಸಾಧಾರಣವಾಗಿ ನಿರೂಪಣೆ ಮಾಡ್ತೇನೆ. ಯಾರಾದರೂ ನಿರೂಪಣೆಗೆ ಅಂತ ಕರೆದ್ರೆ ಹೋಗ್ತೇನೆ, ಮಾಡಿ ಬರ್ತೇನೆ ಅಷ್ಟೇ. ನಾನು ನಮ್ಮ ಶಾಲೆಯಲ್ಲಿ, ಅಂದರೆ ಈಗ ವರ್ಕ್ ಮಾಡ್ತಾ ಇರುವಂತಹ ಶಾಲೆಯಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡ್ತಿದ್ದೆ. ನನಗೆ ಮೊದಲ ಬಹಿರಂಗ ಸಾಹಿತ್ಯ ವೇದಿಕೆಯಲ್ಲಿ ನಿರೂಪಣೆ ಮಾಡುವಂತಹ ಅವಕಾಶ ಸಿಕ್ಕಿದ್ದು ಹುಬ್ಬಳ್ಳಿಯ ಚೇತನ ಸಾಹಿತ್ಯ ಫೌಂಡೇಶನ್ ಮತ್ತು ಕರ್ನಾಟಕ ಸೋಷಿಯಲ್ ಕ್ಲಬ್ನವರು ನಡೆಸಿದಂಥ, ಬೆಂಗಳೂರಿನಲ್ಲಿ ನಡೆಸಿದಂತಹ ಮಹಿಳಾ ಸಾಹಿತ್ಯ ಸಮ್ಮೇಳನದಲ್ಲಿ. ಆ ನಂತರ ನಾನು ಗದಗ, ಧಾರವಾಡ, ಹುಬ್ಬಳ್ಳಿಯಲ್ಲಿ ಮತ್ತು ಶಿರಸಿ ಈ ಥರ ಹಲವಾರು ಕಡೆಗಳಲ್ಲಿ ನಡೆದಂತಹ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು, ಕವಿಗೋಷ್ಠಿಗಳು ಹಾಗೂ ಸಮ್ಮೇಳನಗಳಲ್ಲಿ ನಿರೂಪಣೆ ಮಾಡುವ ಅವಕಾಶ ಒದಗಿ ಬಂದಾಗೆಲ್ಲ ಮಾಡಿದ್ದೇನೆ ಅಕ್ಕ, ಮಾಡ್ತಾ ಇದ್ದೇನೆ.
ನಿಜವಾಗ್ಲೂ ನೀವು ಮಲ್ಟಿ ಟ್ಯಾಲೆಂಟೆಡ್ ವಿಶಾಲು, ಅದು ಮುಖಸ್ತುತಿ ಅಲ್ಲ, ಅದ್ರ ಬಗ್ಗೆ ಎರಡು ಮಾತು ಇಲ್ಲ. ನನ್ಗೆ ನಿಮ್ಮಲ್ಲಿ ತುಂಬಾ ಇಷ್ಟ ಆಗೋ ಅಂಶ ಏನ್ ಗೊತ್ತಾ? ಯಾರು ಹೇಗೆ ಹಾಡಿರ್ಲಿ, ಏನೇ ಹಾಡಿರ್ಲಿ, ನಿಮಗದು ಇಷ್ಟ ಆಯ್ತು ಅಂತಂದ್ರೆ ಅದನ್ನ ಕೂತು ಕಲ್ತು ಆ ಹಾಡನ್ನ ನೆಕ್ಸ್ಟ್ ಡೇ ಎಲ್ಲ ನೆಕ್ಸ್ಟ್ ಡೇ ಹಾಕ್ಬಿಟ್ಟಿರ್ತೀರಾ ವಿಡಿಯೋ ಮಾಡಿ. ಎಲ್ಲ ಪ್ರಕಾರದ ಗೀತೆಗಳನ್ನು ಹಾಡ್ತೀರಾ. ಬಟ್ ನನ್ಗೆ ಹೆಚ್ಚಾಗಿ ಚಿತ್ರಗೀತೆ ಕೇಳ್ದಂಗೆ ನೆನಪಿಲ್ಲ, ದಾಸರ ಪದ ತುಂಬಾ ಹಾಡ್ತೀರಾ ನೀವು. ನೀವು ಅವರಿಂದ ಕಲಿಯೋದಲ್ದೆ ಯಾರು ಹೇಗೆ ಹಾಡಿರ್ಲಿ ಅವ್ರಿಗೊಂದು ಒಳ್ಳೆ ಕಮೆಂಟ್ ಕೊಟ್ಟು ಅವ್ರನ್ನ ಹುರಿದುಂಬಿಸ್ತೀರಾ. ಮತ್ತೆ ಹಾಡುಗಳನ್ನ ಎಷ್ಟೇ ಕಷ್ಟ ಇದ್ರೂ ಅದನ್ನ ನೀವು ಕಲ್ತ್ಕೊಳ್ತೀರಾ. ನೀವು ಹೆಂಗೆ ಇದು ಸಂಗೀತ ಅಭಿರುಚಿ ಹೇಗ್ ಬಂತು ನಿಮ್ಗೆ? ನಿಮ್ಮಲ್ಲಿ ಯಾರಾದ್ರೂ ಹಾಡ್ತಾರಾ ಅಥವಾ ನೀವೇನಾರ ಸಂಗೀತ ಕಲ್ತಿದ್ದ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹಾ ಅಕ್ಕ, ಸಂಗೀತದ ಅಭಿರುಚಿ ಅಂದರೆ ನನಗೆ ಸಂಗೀತದ ಯಾವ ವಿಶೇಷ ಜ್ಞಾನವೂ ಇಲ್ಲ. ಅವು ನಾನು ಹೆಚ್ಚಾಗಿ ಹಾಡುಗಳನ್ನು ಕೇಳ್ತೇನೆ, ಆಲಿಸ್ತೇನೆ ಸಮಯ ಸಿಕ್ಕಾಗಲೆಲ್ಲ. ಈಗಂತೂ ಮೊಬೈಲ್ ಕೈಲೇ ಇರುತ್ತೆ, ಮುಂಚಿನ ಹಾಗೆ TV ರೇಡಿಯೋನೇ ಆಗಬೇಕು ಅಂತೇನಿಲ್ಲ. ಹಾಗಾಗಿ ತುಂಬ ಹಾಡುಗಳನ್ನು ಕೇಳ್ತಿರ್ತೇನೆ. ಹೌದು, ನಾನು ಚಲನಚಿತ್ರಗೀತೆಗಳನ್ನು ಹೆಚ್ಚಾಗಿ ಹಾಡಲ್ಲ. ಯಾಕೆಂದರೆ ನಮ್ಮ ಮನೆಯಲ್ಲಿ ನನಗೆ ನನ್ನ ಹಾಡುಗಳಿಗೆ ಒಳ್ಳೆಯ ಫೀಡ್ಬ್ಯಾಕ್ ಸಿಗಲ್ಲ. <laughs> ಹಾಗಾಗಿ ನನ್ನ ಮಗ ಅಂತೂ ತುಂಬಾ ಬೈತಿರ್ತಾನೆ, ಅಮ್ಮ ನೀನು ಫಿಲ್ಮಿ ಸಾಂಗ್ಸ್ಗಳನ್ನು ಹಾಡಿ ಅವುಗಳನ್ನು ಕೆಡಿಸ್ಬಿಡಬೇಡ ಅಂತ ಹೇಳಿ. ಹಾಗಾಗಿ ಅವನ್ನ ಟಚ್ ಮಾಡೋ ಧೈರ್ಯ ಮಾಡಲ್ಲ. <laughs> ಹೌದು ಅಕ್ಕ, ನೀವು ಹೇಳಿದ ಹಾಗೆ ನನಗೆ ಭಾವಗೀತೆಗಳು ಮತ್ತು ದಾಸರ ಪದಗಳು ಅಂದರೆ ತುಂಬಾ ಇಷ್ಟ. ಮತ್ತು ನಿಮ್ಮ ಹಾಡೋದನ್ನು ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ. ನಾನು ಹಾಡೋದನ್ನು ಕಲಿತದ್ದು ಮಾತ್ರ ದಾಸನಮನದ ತಮ್ಮಂತಹ ಅಮೋಘ ಗಾಯಕರಿಂದಾನೆ ಅಂತಾನೆ ಹೇಳಬೇಕು. ತಾವು ಹಾಡಿರುವಂತಹ ಹಲವಾರು ಹಾಡುಗಳನ್ನು ಕೂಡ ನಾನು ಕಲಿತಿದ್ದೇನೆ. ನೀ ಮಾಯೆಯೊಳಗು ನಿನ್ನೊಳು ಮಾಯೆಯೋ, ಕೃಷ್ಣ ಬೃಂದಾವನದೊಳು ಕೊಳಲೂದಲಿಲ್ಲವೇ, ಅಲ್ಲಿ ಗೋಪಿಯರನ್ನು ಕರೆಯಲಿಲ್ಲವೇ, ಆ ಹಾಡು. ಗಾನಕ್ಕೆ ಸುಲಭವು ರಾಮನಾಮವು, ಗಾನಕ್ಕೆ ಅತಿ ಸುಲಭ, ಆ ಹಾಡು. ಒಂದೇ ಕುಗಳತೆ ವೈಕುಂಠ ಸಂದೇಹವಿಲ್ಲವೋ ಸಾಧು ಸಜ್ಜನರಿಗೆ, ಆ ಹಾಡು. ಇವೆಲ್ಲ ತಮ್ಮ ಗಾಯನದ ಪ್ರೇರಣೆಯಿಂದಲೇ ಕಲಿತು ಹಾಡುವಂತಹ ಪ್ರಯತ್ನ ಮಾಡಿದ್ವು. ಹಾಗೆ ನಮ್ಮ ಚಂದ್ರಿಕಾ ಗಿರೀಶ್ ಅಕ್ಕ, ರಶ್ಮಿ ಮಧುಸೂದನ್ ಅಕ್ಕ, ಇವರು ಹಾಡಿದಂತಹ ಹಲವಾರು ಹಾಡುಗಳನ್ನು ಕಲಿತು ಹಾಡುವ ಪ್ರಯತ್ನ ಮಾಡಿದ್ದೇನೆ. ತುಂಬ ಕೇಳ್ತಿರ್ತೇನೆ ನೀವೆಲ್ಲ ಅವರೆಲ್ಲ ಹಾಡಿರುವಂತಹ ಹಾಡು.
ನೋಡಿದ್ರಾ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೀವು? ಖಂಡಿತ ನೀವು ಮಲ್ಟಿ ಟ್ಯಾಲೆಂಟೆಡ್. ನೀವು ಹೇಳಿದ್ರಿ ವಿಶಾಲ, ನಿಮ್ಮಿಂದ ಒಂದಷ್ಟು ಜನದಿಂದ ನಾನು ಹಾಡೆಲ್ಲ ಕಲ್ತ್ಕೊಂಡೆ ಅಂತ ಹೇಳಿ. ಕಲಿಯೋ ಗುಣ ಎಲ್ಲರೂ ಇಲ್ಲ, ಎಲ್ಲರಲ್ಲೂ ಇರಲ್ಲ. ಅದನ್ನೇ ನಾನು ಹೇಳಿದ್ದೆ, ನಿಮ್ಮ ಹತ್ರ ತುಂಬಾ ಇಷ್ಟವಾದ ಗುಣ ಅದು ಅಂತ. ನೀವೇನೋ ಹೇಳಿದ್ರಿ, ನಿಮ್ಮಿಂದ ನಾನು ಕಲ್ತೆ, ನಿಮ್ಮಂಥವ್ರಿಂದ ಕಲ್ತೆ ಅಂತ. ನಾನು ನಿಮ್ಮಿಂದ ಒಂದು ಕಲ್ತೆ, ಒಂದು ವಿದ್ಯೆ ಏನಿರಬಹುದು ಗೊತ್ತಾ? ಇಲ್ಲ ಅಲ್ಲ. ಇವತ್ತು ನಾನೇನಾದ್ರೂ ಫೇಸ್ಬುಕ್ಕಲ್ಲಿ ಲೈವ್ ಎಲ್ಲ ಹಾಡ್ತಿದ್ದೀನಿ ಅಂತಂದ್ರೆ ಅದಕ್ಕೆ ಮೊದಲನೇ ಕಾರಣ ನೀವೇ. ಯಾಕೆ ಅಂತೀರಾ? ನಿಮ್ಮ ಚಂದ್ರಿಕಾ ಕಲಾ ಬಳಗದಲ್ಲಿ ನನಗೆ ರಾಮನವಮಿ ಸಮಯದಲ್ಲಿ ಆವಾಗ ನೀವು ನನಗೆ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಕೊಟ್ರಿ. ನನ್ಗೆ ಹೇಗ್ ಬರ್ಬೇಕಂತ ಗೊತ್ತಿಲ್ಲ. ಇದಕ್ ಮುಂಚೆ ಖಂಡಿತವಾಗ್ಲೂ ಭಜನಾ ಗ್ರೂಪ್ ಅಲ್ಲಿ ಲತಾ ಜಗದೀಶ್ ಅವರು ನನ್ಗೆ ಸುಮಾರು ಸಲ ಪಾಪ ಲೈವ್ಗೆ ಕರೆದಿದ್ರು. ನನ್ಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ, ಮತ್ತೆ ಅವಾಗ ಅಂತ ಸ್ಮಾರ್ಟ್ ಫೋನ್ ಎಲ್ಲ ಇರ್ಲಿಲ್ಲ, ಹೇಗ್ ಬರ್ಬೇಕು ಅಂತಾನೂ ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ಸ್ವಲ್ಪ ಪರಿಸ್ಥಿತಿನೂ ಅವಾಗ ಅಂದ್ರೆ ಎಲ್ಲಿ ಕೂತ್ಕೊಂಡು ಹಾಡ್ಬೇಕು ಈ ತರದೇನೋ ಒಂದಷ್ಟು ಪ್ರಾಬ್ಲಮ್ಸ್ ಇರುತ್ತಲ್ವಾ, ಇದೆಲ್ಲ ನನ್ಗಷ್ಟು ಗೊತ್ತಾಗ್ತಿರ್ಲಿಲ್ಲ. ಅವಾಗ ನೀವು ನನ್ಗೆ ಹೇಳ್ಕೊಟ್ರಿ, ತುಂಬಾ ಈಸಿ ಅಕ್ಕ ಬರೋದು ಇಷ್ಟೇ ಅಂತ ಹೇಳಿ ನೀವು ನನ್ಗೆ ಹೇಳ್ಕೊಟ್ರಿ. ಸೊ ನೀವು ಸಹ ನನ್ಗೆ ಗುರುಗಳು. ಇವತ್ತೇನಾದ್ರೂ ಲೈವ್ ಎಲ್ಲ ಕೊಡ್ತಿದ್ದೀನಿ ಅಂದ್ರೆ ಪ್ರತಿ ಸಲ ವಿಶಾಲು ನಿಮ್ಮನ್ನ ನೆನ್ಪು ಮಾಡ್ಕೊಳ್ತೀನಿ. ಹಾಗೆ ನಾನು ಕಲಾಚಾವಡಿಗೆ ಎಷ್ಟೋ ಜನಕ್ಕೆ ಲೈವ್ ಬರುವಾಗ ಅದನ್ನೊಂದು ವಿಡಿಯೋ ಮಾಡಿ, ಯಾಕಂದ್ರೆ ಕಷ್ಟ ಆಗ್ಬಾರ್ದು ಇನ್ನೊಬ್ರಿಗೆ ಅಂತ ಹೇಳಿ ಅದನ್ನ ವಿಡಿಯೋ ಮಾಡಿ ಸಹ ನಾನು ಕೊಟ್ಟಿದ್ದೆ, ಯಾವ ತರ ಲೈವ್ ಬರ್ಬೇಕು ಅಂತ ಹೇಳಿ. ಪ್ರತಿ ಸಲ ಲೈವ್ ಬರ್ಬೇಕಾದ್ರೆ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತೀನಿ. ವಿಶಾಲ್ ಅವರೇ, ಇಷ್ಟೊತ್ತು ನಿಮ್ ಬಗ್ಗೆ ತಿಳ್ಕೊಂಡಿದ್ದಾಯ್ತು, ನಿಮ್ ಸಂಗೀತದ ಅಭಿರುಚಿ, ನಿಮ್ಮ ಒಲವು, ಸಾಹಿತ್ಯದ ಒಲವೆಲ್ಲ ತಿಳ್ಕೊಂಡಾಗಿತ್ತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಸದಸ್ಯರಿಗೆ, ಕಲಾಚಾವಡಿಯ ಸದಸ್ಯರ ಹೆಣ್ಮಕ್ಳಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಅಥವಾ ಒಂದು ಕವನ ಬರೆದ್ಬಿಟ್ರೆ ಹೇಗೆ? ನೀವು ಒಂದು ಕವನ ರಚಿಸಿ ನಮ್ಗಾಗಿ ಹೇಳ್ಬೋದಾ ವಿಶಾಲು?
ಹಾ, ಖಂಡಿತ ಅಕ್ಕ. ನಮ್ಮ ಕಲಾಚಾವಡಿಯ ಎಲ್ಲ ಸುಂದರ ಸಶಕ್ತ ನಾರಿಯರಿಗಾಗಿ ಈ ಕವನವನ್ನ ಅರ್ಪಿಸ್ತಾ ಇದ್ದೇನೆ. ಬಣ್ಣನೆಗೆ ಸಿಗದವಳು ಅನ್ನೋ ಶೀರ್ಷಿಕೆಯಲ್ಲಿರುವ ಕವನ ನಿಮಗಾಗಿ. ಬಣ್ಣನೆಗೆ ಸಿಗದವಳು ಸೃಷ್ಟಿಯ ಕಣ್ಣಿವಳು, ಬಣ್ಣನೆಗೆ ಸಿಗದವಳು ಸೃಷ್ಟಿಯ ಕಣ್ಣಿವಳು, ತಣ್ಣನೆಯ ಮಡಿಲೊಡ್ಡಿ ತೂಗುವವಳು. ಬಣ್ಣನೆಗೆ ಸಿಗದವಳು ಸೃಷ್ಟಿಯ ಕಣ್ಣಿವಳು, ತಣ್ಣನೆಯ ಮಡಿಲೊಡ್ಡಿ ತೂಗುವವಳು. ಹೊಸಲಿನಲ್ಲಿ ಸಿರಿ ಚೆಲ್ಲಿ ನಡೆಯುತ್ತಲಿ ಬಂದವಳು, ಹೊಸಲಿನಲ್ಲಿ ಸಿರಿ ಚೆಲ್ಲಿ ನಡೆಯುತ್ತಲಿ ಬಂದವಳು, ಒಸಗೆಯಲ್ಲಿ ಹೃದಯಗಳ ಬೆಸೆಯುವವಳು. ಬೇಗುದಿಯ ತೋರದಲೆ ಬತ್ತಿಯಂದದಿ ಸವೆದು ಬಾಳಿನ ಜ್ಯೋತಿಯನು ಬೆಳಗುವವಳು. ಬೇಗುದಿಯ ತೋರದಲೆ ಬತ್ತಿಯಂದದಿ ಸವೆದು ಬಾಳಿನ ಜ್ಯೋತಿಯನು ಬೆಳಗುವವಳು. ಬಣ್ಣನೆಗೆ ಸಿಗದವಳು ಸೃಷ್ಟಿಯ ಕಣ್ಣಿವಳು, ತಣ್ಣನೆಯ ಮಡಿಲೊಡ್ಡಿ ತೂಗುವವಳು. ಬಸರಿಗುಸಿರಿಟ್ಟವಳು, ಬಸರಿಗುಸಿರಿಟ್ಟವಳು, ಸಹನೆಯನು ತೊಟ್ಟವಳು, ನೋವುಗಳ ನಸುನಗುತ ಮೆಟ್ಟುವವಳು. ಬಸರಿಗುಸಿರಿಟ್ಟವಳು, ಸಹನೆಯನು ತೊಟ್ಟವಳು, ನೋವುಗಳ ನಸುನಗುತ ಮೆಟ್ಟುವವಳು. ಚತುರೆ ಕುಶಲೆಯು ಜಾಣೆ, ಚತುರೆ ಕುಶಲೆಯು ಜಾಣೆ, ಸಾಧನೆಯ ಮಂಟಪಕ್ಕೆ ಕನಸುಗಳ ತೋರಣವ ಕಟ್ಟುವವಳು. ಚತುರೆ ಕುಶಲೆಯು ಜಾಣೆ, ಸಾಧನೆಯ ಮಂಟಪಕ್ಕೆ ಕನಸುಗಳ ತೋರಣವ ಕಟ್ಟುವವಳು. ಬಣ್ಣನೆಗೆ ಸಿಗದವಳ ಸೃಷ್ಟಿಯ ಕಣ್ಣಿವಳು, ತಣ್ಣನೆಯ ಮಡಿಲೊಡ್ಡಿ ತೂಗುವವಳು.
ಚರಿತೆಯಲ್ಲಿ ಮೆರೆದವಳು ಚೇತನವ ಚಿಮ್ಮಿಸುತ್ತ ಜತನಗೊಳಿಸುತ್ತ ಮನವ ಚಿಗುರಿಸುವಳು. ಚರಿತೆಯಲ್ಲಿ ಮೆರೆದವಳು ಚೇತನವ ಚಿಮ್ಮಿಸುತ್ತ ಜತನಗೊಳಿಸುತ್ತ ಮನವ ಚಿಗುರಿಸುವಳು. ಒಲವಿಗಲ್ಲದೆ ಬರಿದೆ ಬಲಕೆ ಒಲಿಯುವಳಲ್ಲ, ಒಲವಿಗಲ್ಲದೆ ಬರಿದೆ ಬಲಕೆ ಒಲಿಯುವಳಲ್ಲ. ಕುಲ ನೆಲದ ಕನ್ನಡಿಯು ನಾರೀವಳು, ಕುಲ ನೆಲದ ಕನ್ನಡಿಯು ನಾರೀವಳು. ಇದು ಕವನಕ್ಕ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮತ್ತೊಮ್ಮೆ ತಮ್ಮೆಲ್ಲರಿಗೂ.
ಅದ್ಭುತವಾದ ಕವನ ವಿಶಾಲು. ಎಷ್ಟು ಒಳ್ಳೆ ಪದ ಜೋಡಣೆ ಮತ್ತೆ ಒಳ್ಳೊಳ್ಳೆ ಪದಗಳನ್ನ ಬಳಸಿದ್ದೀರಾ. ತುಂಬಾ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಇದನ್ನ ನಿಮ್ಮ ವಾಲಲ್ಲಿ ಏನಾರ ಹಾಕೊಂಡಿದ್ರೆ ಡೆಫಿನೆಟ್ ಆಗಿ ಈಗಾಗ್ಲೇ ರಾಗವಾಗಿ ಹೊರ ಹೊಮ್ಮಿಟ್ಟಿರುತ್ತೆ. ವಿಶಾಲು, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ, ನಿಮ್ಮ ಅಭಿರುಚಿ ಬಗ್ಗೆ, ನಿಮ್ಮ ಒಲವು ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು. ಒಂದು ನಾನು ಕೇಳ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಏನಂತಂದ್ರೆ, ನೀವು ನವರಾತ್ರಿ ಟೈಮಲ್ಲಿ, ನವರಾತ್ರಿ ಸಮಯದಲ್ಲಿ 9 ದಿನಾನೂ ಆಯಾ ದಿನಕ್ಕನುಗುಣವಾಗಿ ನೀವು ಕವನಗಳನ್ನ ರಚಿಸಿದ್ರಿ, ಅಂದ್ರೆ ಭಕ್ತಿಗೀತೆಗಳನ್ನ ರಚಿಸಿದ್ರಿ. ಅದನ್ನ ಸುಮಾರು ಜನ ಹಾಡಿದ್ರು. ಬಟ್ ಅದು ನನಗೆ ಮುಂಚೆ ಗೊತ್ತಿರ್ಲಿಲ್ಲ. ಆಮೇಲೆ ಯಾವಾಗ್ಲೂ ಆ ಪೇಜ್ ಓಪನ್ ಮಾಡಿದಾಗ ಅಲ್ಲಿ ಎಷ್ಟು ಒಳ್ಳೊಳ್ಳೆ ಸಾಹಿತ್ಯ ಬರ್ದಿದ್ರಿ ನೀವು ದೇವಿ ಮೇಲೆ. ನನ್ಗೆ ಅವಾಗ ಒಂದ್ಸಲ ನಿಮಗ್ ನಾನು ಮೆಸೇಜ್ ಸಹ ಹಾಕಿದ್ದೆ, ಯಾಕೆ ಇದನ್ನೆಲ್ಲ ಒಂದು CD ರೂಪದಲ್ಲಿ ಹೊರ ತರಬಾರ್ದು, ಇದಕ್ಕೊಂದು ಒಳ್ಳೆ ಮ್ಯೂಸಿಕ್ ಮಾಡಿ, ಇದನ್ನ ಒಳ್ಳೆ ತುಂಬಾ ಚೆನ್ನಾಗಿದೆ, ಯಾತಕ್ ನೀವು ಮಾಡಬಾರ್ದು ಅಂತ ಅನಿಸ್ತು. ನಾನು ಅದನ್ನ ನಿಮಗೆ ಹೇಳಿದ್ದೆ ಸಹ. ಸಾಧ್ಯ ಆದ್ರೆ ಈ ನವರಾತ್ರಿಗೆ ಈ ಕಾರ್ಯರೂಪ ಬರ್ಲಿ ಅಂತ ನಾನು ಆಶಿಸ್ತೀನಿ, ಅದು ಹೊರಹೊಮ್ಲಿ ಅಂತ ನಾನು ನಿಜವಾಗ್ಲೂ ದೇವರಲ್ಲಿ ಕೇಳ್ಕೊಳ್ತೀನಿ. ವಿಶಾಲ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕಲಾಚಾವಡಿಯ ಪರವಾಗಿ, ನಿರ್ವಾಹಕರ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಅಕ್ಕ, ತಮಗೂ ಸಹ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ಕಲಾಚಾವಡಿಯ ನನ್ನೆಲ್ಲ ಪ್ರೀತಿಯ ನಿರ್ವಾಹಕ ಬಳಗಕ್ಕೆ ನನ್ನ ಅನಂತ ಧನ್ಯವಾದಗಳು. ಅಲ್ಲದೆ ಕಲಾಚಾವಡಿಯ ಸರ್ವ ಸದಸ್ಯರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ನನ್ನ ಜೀವನದ ಹಲವು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಳ್ಳುವ ಅವಕಾಶವನ್ನು ಒದಗಿಸಿದ ತಮಗೆ ನನ್ನ ಮನದಾಳದ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಅಕ್ಕ. Thank you so much.
ನಮಸ್ಕಾರ ವಿಶಾಲು.